15,000 ಸಿಗುಲ್ಲ, ಕಲೀಲವ್ರಿಗೂ 15,000 ಸಿಗ್ತೈತಿ. ಅದಕ್ಕೆ ನಾವು ಏನ್ ಡಿಗ್ರಿ ಮುಗಿಸಿಲ್ಲ, ನಾವು ಡಿಗ್ರಿ ಮುಗಿಸ್ತಿದ್ರೇನು ಈಗ ತಗೋತೇವಲ್ಲ 50-60 ಸಾವಿರ ರೂಪಾಯಿ ತಿಂಗಳ ತಗೋತೇವ್ ನಾವು.
ನೋಡಿ.
ಮೇಡಮ್, ಭಯ ಅಂತೂ ಇಲ್ಲ. ನಾವು ಇನ್ನೊಬ್ರ ಆಫೀಸ್ ನಲ್ಲಿ ಹೋಗಿ ಏನಾರು ಹಾಳ್ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಭಯ. ನಾವು ನಮ್ಮದೇ ಒಂದು ಸ್ವಂತ ಮನೆಯಲ್ಲಿ ಒಂದು ಬ್ಯಾಕ್ ಸೈಡ್ ಜಾಗ ಇದ್ರೂನು ಇದನ್ನ ಹಾಕೊಂಡ್ ನಾವು ಮಾಡ್ಬೋದು. ಯಾವ್ದೇ ತರದ್ ಭಯ ಇಲ್ಲ. ಇದ್ರಲ್ಲಿ ಯಾವ್ದು ವೇಸ್ಟ್ ಇಲ್ಲ. ಅದು ಡ್ಯಾಮೇಜ್ ಕಡ್ಡಿ ಬಂತ ವಾಪಸ್ ತೆಗೆದು ಅದಕ್ಕೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಮಾಡ್ಬೋದು. ಯಾವ್ದೇ ತರ ಡ್ಯಾಮೇಜ್ ಆದ್ರೂನು ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ನಾವು ಕೆಳಗಡೆದಾಗ್ಲಿ ಏನು ವೇಸ್ಟ್ ಆಗೋದಿಲ್ಲ ಇದಕ್ಕ. ಅದಕ್ಕೆ ಎಲ್ಲಾರು ಮಾಡ್ಬೇಕ. ನಮ್ಗೇನು ನಾವು ಒಬ್ರೇ ಮಾಡ್ಬೇಕಂತೇನಿಲ್ಲ, ಎಲ್ರು ಮಾಡ್ಬೇಕು, ಎಲ್ರು ಮುಂದ್ ಬರ್ಬೇಕು. ನಾವು ಎಲ್ಲೆಲ್ಲವರ ಬಂದ್ ಏನೇನೋ ಮಾಡ್ತಾರಂತ ನಾವು ಇಲ್ಲಿರೋರ್ ಯಾಕೆ ಮಾಡ್ಬಾರ್ದು? ಒಂದ್ ವಾರ ಟ್ರೈನಿಂಗ್ ಕೊಡ್ತೇವೆ. ಅವ್ರಿಗ್ ಆಗ್ಲಿಲ್ಲ, ಅವ್ರದ್ದು ಫುಡ್ ಅಷ್ಟ್ ನೋಡ್ಕೊಂಡ್ ಬಂದ್ರ ಸಾಕ್, ನಾವ್ ಎಲ್ಲಾರ್ಗಿನೂ ಟ್ರೈನಿಂಗ್ ಕೊಡ್ತೇವೆ. ನನ್ ಕಡೆಯಿಂದ ಎಲ್ಲಾರ್ಗಿ ಒಂದು ಫ್ರೀ ಟ್ರೈನಿಂಗ್. ಯಾರೇ ಬಂದ್ರು ನಾ ಟ್ರೈನಿಂಗ್ ಕೊಡ್ತೇನೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶೆಲು. ಸ್ನೇಹಿತರೆ, ನಾ ಇವತ್ತು ಭೇಟಿ ಮಾಡ್ತಾ ಇರುವಂತದ್ದು ಓಂ ಶ್ರೀ ಸಾಯಿ ಅಗರಬತ್ತಿ ಕಂಪ್ನಿಗೆ. ಸ್ನೇಹಿತರ, ಒಬ್ಬ ವ್ಯಕ್ತಿ ಕಡಿಮೆ ಬಂಡವಾಳ ಇನ್ವೆಸ್ಟ್ ಮಾಡ್ಬಿಟ್ಟು ಮನೆಯಲ್ಲಿ ಆರಾಮಾಗಿ 50,000ರಿಂದ 60,000 ಯಾವ ರೀತಿ ದುಡಿಬಹುದು, ಕಂಪ್ನಿಯವರು ಏನೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ನ ತಿಳ್ಕೊಳ್ಳೋಣ. ಇಲ್ಲಿಯ ಓನರ್ ಜೊತೆ ಮಾತಾಡ್ಕೊಂಡು ಬನ್ನಿ.
ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ವಿಠಲ್ ಕ್ಷೀರಸಾಗರ್ ಅಂತ.
ಹಾ ಸರ್. ಹಾ ಸರ್. ಸರ್, ನಮ್ಗೆ ನಿಮ್ಮ ಅಗರಬತ್ತಿ ಬಿಸ್ನೆಸ್ ಬಗ್ಗೆ ನಮ್ಮ ವ್ಯೂವರ್ಸಿಗೆ ಸ್ವಲ್ಪ ತಿಳಿಸಿ ಸರ್.
ಆಯ್ತು. ಇದು ಫರ್ಮ್ ಹೆಸರು ಓಂ ಶ್ರೀ ಸಾಯಿ ಅಗರಬತ್ತಿ ವರ್ಕ್ಸ್ ಅಂತ.
ಹಾ ಸರ್.
ಇಲ್ಲಿ ಈಗ ನಾವು ಬಿಸ್ನೆಸ್ ಮಾಡೋದು 9ರಿಂದ 10 ವರ್ಷ ಸಲಸನೆ ಆಯಿತು.
ಹಾ ಸರ್.
ಏನ್ರಿ, ಮೊದಲು ನಾವು ಮಷಿನ್ ಇಟ್ಕೊಂಡಿದ್ವಿ.
ಹಾ ಸರ್.
ಒಂದು ಅಗರಬತ್ತಿ ಮಷಿನ್ಸ್ ಇದ್ದು, ಲೇಬರ್ದ ಪ್ರಾಬ್ಲಮ್ಸ್ ಎಲ್ಲ ಮಷಿನ್ ತೆಗೆದು ನಾವು ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದ್ವಿ.
ಹೋ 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 ಹೋ.
ಏನ್ರಿ, ಲೇಬರ್ ಪ್ರಾಬ್ಲಮ್ ಟ್ರೇಡಿಂಗ್ ಸ್ಟಾರ್ಟ್ ಮಾಡಿದ ನಂತರ ಈಗ ತುಂಬಾ ಜನ ಬಂದರು, ಸರ್ ನಮಗೆ ಮಷಿನ್ ಕೊಡಿಸಿ, ನಾವು ರೆಡಿ ಮಾಡಿ ನಿಮಗೆ ಬೈಬ್ಯಾಕ್ ಸಿಸ್ಟಮ್ ಮಾಡ್ತೇವೆ ಅಂತ ಹೇಳಿದ್ರು ಅವರು.
ಹಾ ಸರ್.
ಅದ್ರ ಪ್ರಕಾರ ನಾವು ಇವತ್ತಿನವರೆಗೆ ಅದೇ ಮಾಡ್ಕೊಂತ ಇದ್ದೇವೆ. ಏನ್ರಿ.
ಓಹೋ ಹೋ. ಅಂತಂದ್ರೆ ನೀವು ಮಷಿನ್ಸ್ ಕೂಡ ಸೇಲ್ ಮಾಡ್ತೀರಾ?
ಮಷಿನ್ ಸೇಲ್ ಮಾಡ್ತೀವಿ, ಸ್ಪೇರ್ ಪಾರ್ಟ್ ಸೇಲ್ ಮಾಡ್ತೀವಿ. ಅದ್ರ ಒಟ್ಟು ಅಗರಬತ್ತಿಗೆ ಏನು ಪರ್ಫ್ಯೂಮ್, ಆಯಿಲ್, DP oil ಅಂತ ಬರ್ತಾ ಆಯಿಲ್, ಪ್ಯಾಕಿಂಗ್ ಪೌಚಸ್. ಏನ್ರಿ, 5 ರೂಪಾಯಿದು 10 ರೂಪಾಯಿದು ಏನೇನ್ ಪ್ಯಾಕಿಂಗ್ ಪೌಚಸ್ ಅದ ಅದು ಸೇಲ್ ಮಾಡ್ತೇವೆ ನಾವು.
ಓಹೋ ಹೋ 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 ಹೋ. ಅಂತಂದ್ರೆ ಈಗ ನೀವು ಹುಬ್ಳಿಯಲ್ಲಿ ಆಲ್ ಓವರ್ ಹುಬ್ಳಿಗೆ ಅಥವಾ ಎಲ್ಲೆಲ್ಲಿ ನೀವು ಸೇಲ್ ಮಾಡ್ತೀರಾ ಸರ್?
ಇಲ್ಲ, ನಮಗೆ ಇಲ್ಲಿದ್ದ ನಮಗೆ ಎಲ್ಲಿ ಯಾವ ಊರಿಂದ ಬರ್ತಾರೆ ಗೊತ್ತಿಲ್ಲ, ಹೆಚ್ಚಿಗೆ ಬರ್ತಾರೆ ಹೊರಗಿನ ಊರು ಇರ್ತದ, ಹೊಸಪೇಟದವರು, ಬಾಗಲಕೋಟದವರು, ಆಮೇಲೆ ಬಿಜಾಪುರ, ಗಂಗಾವತಿ, ಏನ್ರಿ ಮುದಗಲ್ಲು. ಈಗ ನಮ್ದು ನೋಡಿ ಮುದಗಲ್ದಿಂದ ಬೈಬ್ಯಾಕ್ ಸಿಸ್ಟಮ್ ಇದೆ. ಇಲ್ಲಿದ್ದ ಮಟೀರಿಯಲ್ ಅವರೇ ಒಯ್ತಾರೆ.
ಹಾ ಸರ್.
ಏನ್ರಿ, ಅವ್ರದ್ದು 4 ಮಷಿನ್ ಇದೆ, ಅವರು ಬೈಬ್ಯಾಕ್ ರೆಡಿ ಮಾಡ್ಕೊಂಡು ಅವರೇ ತಂದು ಕೊಡ್ತಾರೆ.
ಹಾ ಹಾ
ಆಮೇಲೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಗಾಮನಗಟ್ಟಿಯಲ್ಲಿ ಕಾಂಚನ ಅಗರಬತ್ತಿ ಅಂತ ಹೇಳಿದೆ. ಏನ್ರಿ, ಅವ್ರದ್ದು 12 ಮಷಿನ್ ಇದೆ.
ಹಾ ಸರ್.
ಅವ್ರಿಗೂ ಪೂರಾ ನಮ್ದು ಬೈಬ್ಯಾಕ್ ಸಿಸ್ಟಮೇ ಇದೆ.
ಏನ್ರಿ, ತಿಂಗಳಿಗೆ ಅಥವಾ 15 ದಿವಸಕ್ಕೆ 3 ಟನ್ ಬತ್ತಿ ರೆಡಿ ಮಾಡ್ತಾರೆ. ರೆಡಿ ಆದ ಕೂಡ ಅವರೇ ತಂದು ಕೊಡ್ತಾರೆ.
ಓಕೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಸರ್, ಈಗ ಯಾರಾದ್ರೂ ಒಂದು ಹೊಸದಾಗಿ ಈ ಬಿಸ್ನೆಸ್ ನ, ಅಗರಬತ್ತಿ ಬಿಸ್ನೆಸ್ ನ ಶುರು ಮಾಡ್ಬೇಕಂತಂದ್ರೆ ಅವರಿಗೆ ಪೂರ್ತಿ ಫೆಸಿಲಿಟೀಸ್ ಓಕೆ, ಮಷೀನ್
ಪೂರ್ತಿ ಫೆಸಿಲಿಟಿ ನಾವು ಕೊಡ್ತೀವಿ. ಅವ್ರಿಗೆ ಯಾವ ತರ ಬೇಕು ಮಷಿನ್ ನಾವು ಕೊಡ್ತೀವಿ.
ಹಾ ಸರ್.
ಏನ್ರಿ, ಮಷಿನ್ ನಾವು ಕೊಡ್ತೀವಿ, ರಾ ಮಟೀರಿಯಲ್.
ಹಾ ಸರ್.
ಏನ್ರಿ, ರಾ ಮಟೀರಿಯಲ್ ನಮ್ಮಲ್ಲಿ ಸಿಗತ್ತೆ.
ಹಾ ಸರ್.
ಮತ್ತೆ ನಮ್ದು ಮಟೀರಿಯಲ್ ಏನ್ ತಗೊಂತಾರೆ, ನಾವು ಬೈಬ್ಯಾಕ್ ಮಾಡ್ತೇವೆ, ಬೈಬ್ಯಾಕ್ ಮಾಡ್ಬೋದು. ಇಲ್ಲ ಸರ್, ನಾವು ಹೊರಗಡೆ ನಾವು ಸೇಲ್ ಮಾಡ್ತೀವಿ, ಅದಕ್ಕೂ ನಾವು ಸ್ಕೋಪ್ ಕೊಡ್ತೀವಿ.
ಅದಕ್ಕೂ ನೀವು ಸ್ಕೋಪ್ ಕೊಡ್ತೀರಾ?
ಯಾವ ತರದ ಕಂಡೀಷನ್ಸ್ ಯಾವ ತರದ್ದು ಇಲ್ಲ.
ಓಕೆ.
ಪಾರ್ಟಿ ಎದುರಿನವ್ರು ಯಾವ ತರ ಹೇಳ್ತಾರೋ ಆ ತರ ನಮ್ಮಲ್ಲಿ ಸ್ಕೋಪ್ ಸಿಗತ್ತ ಅವ್ರಿಗೆ. ಮತ್ತೆ ನಮ್ಮಲ್ಲೇ ಪೌಡರ್ ನಮ್ದು ನಮ್ಮಲ್ಲೇ ರೆಡಿ ಆಗತ್ತ.
ಹಾ ಸರ್.
ಪ್ರಿಮಿಕ್ಸ್ ಅಂತ ಹೇಳಿದೆಯಲ್ಲ, ಕರಿ ಪೌಡರ್ದು ನಮ್ಮಲ್ಲೇ ರೆಡಿ ಆಗತ್ತ. ನಮ್ಮ ಹಿಂಗಾಗಿ ನಾವು ಬರ್ನಿಂಗ್ ಗ್ಯಾರಂಟಿ ಕೊಡ್ತೇವೆ ನಾವು.
ಓಕೆ, ಸೊ ಇದಕ್ಕೆ ನೀವು ಯಾವ ರೀತಿಯಲ್ಲಿ ಬಿಸ್ನೆಸ್ ನ ಇದನ್ನ ಶುರು ಮಾಡ್ಬೇಕು, ಎಲ್ಲ ಟ್ರೈನಿಂಗ್ ಎಲ್ಲ ನೀವು ಕೊಡ್ತೀರಾ ಸರ್?
ಟ್ರೈನಿಂಗ್ ಕೊಡ್ಬೋದು, ಏನ್ ಅದ್ರೊಳಗೆ ಏನ್ ತೊಂದರೆ ಇಲ್ಲ. ಕಾಂಚನ ಮೇಡಮ್ ಅಂತ ಇದ್ದಾರೆ ಅವರು, ಏನ್ರಿ, ಅವ್ರ ಕಡೆ ಕರ್ಕೊಂಡೋಗಿ ತೋರಿಸ್ತೇವೆ ನಾವು. ಗಾಮನಗಟ್ಟಿಯಲ್ಲಿ ಇದ್ದಾರೆ, ಅವ್ರ ಕಡೆ ಕರ್ಕೊಂಡೋಗಿ ತೋರಿಸ್ತೇವೆ ಯಾವ ತರ ಪ್ರೊಡಕ್ಷನ್ ಆಗುತ್ತೆ, ಯಾವ ತರ ಪ್ರೊಡಕ್ಷನ್ ಮಾಡ್ತಾರೆ, ಏನ್ರಿ, ಯಾವ ತರ ಒಣಗಿ ಬತ್ತಿ ರೆಡಿ ಆದಂತ ಆಟೋಮೆಟಿಕ್ಸ್ ಮಷಿನ್ ಅದ, ಇಂಪೋರ್ಟೆಡ್ ಮಷಿನ್, ಇಂಡಿಯನ್ ಮಷಿನ್ ನಮ್ಮಲ್ಲಿ ಸಿಗಲ್ಲ, ಇಂಪೋರ್ಟೆಡ್ ಮಷಿನ್ ಕೊಡ್ತೇವೆ ನಾವು.
ಸರ್, ಮಾರ್ಕೆಟ್ ಅಲ್ಲಿ ಅಗರಬತ್ತಿಗೆ ಯಾವ ರೀತಿಯಲ್ಲಿ ಡಿಮ್ಯಾಂಡ್ ಇದೆ ಸರ್? ಅಂದ್ರೆ ಯಾರು ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಕೂಡ ಅದು ಯಾವ ರೀತಿ ಎಷ್ಟು ಡಿಮ್ಯಾಂಡ್ ಇದೆ ಅಂತ ನೋಡ್ತಾರಲ್ಲ ಸರ್, ಯಾವ
ಡಿಮ್ಯಾಂಡ್ ಈಗ ನೋಡ್ರಿ, ಹಬ್ಬ ಹುಣ್ಣಿಮೆ ಇರ್ತದ. ಮತ್ತೆ ಅಗರಬತ್ತಿ ಅಂದ್ರ ಹುಟ್ಟಿದ್ಲಿಂದನೂ ಎಂಡ್ ಮಟನು ಬೇಕೇ ಬೇಕು.
ನಿಜ ಸರ್.
ಅದನ್ನ ನೆವರ್ ಎಂಡ್ ಅದ ಅದಕ್ಕೆ ಅಗರಬತ್ತಿಗೆ.
ನಿಜ ಸರ್.
ನಮ್ಮಲ್ಲಿ ಏನಾಗ್ತದ, ರಾ ಬತ್ತಿ ನಾವು ಸಪ್ಲೈ ಕೊಡ್ತೇವೆ ಹೊರಗಡೆ, ರೆಡಿ ಬತ್ತಿ.
ಓಕೆ.
ಮತ್ತೆ ಮಸಾಲೆ ಬತ್ತಿನೂ ನಾವು ರೆಡಿ ಮಾಡ್ತೀವಿ, ಇಲ್ಲ ಅಂತಲ್ಲ. ಯಾರು ಯಾವ ತರ ಅಂಗಡಿಕಾರ ಡಿಮಾಂಡ್ ಇದೆ, ರಿಕ್ವೈರ್ಮೆಂಟ್ ಇದೆ, ಆ ತರ ನಾವು ಕೊಡ್ತೇವೆ ಅವ್ರಿಗೆ.
ಕೊಡ್ತೀರಾ? ಸರ್, ಈಗ ಒಂದು ವ್ಯಕ್ತಿ ಒಂದು ಈ ಬಿಸ್ನೆಸ್ ನ, ಈ ಅಗರಬತ್ತಿ ಬಿಸ್ನೆಸ್ ನ ಶುರು ಮಾಡ್ಬೇಕಂತ ಅನ್ಸಿದ್ರೆ ಮಿನಿಮಮ್ ಎಷ್ಟು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ ಬಿಗಿನಿಂಗ್ ಅಲ್ಲಿ?
ಈಗ ನೋಡ್ರಿ, ಈಗ ಒಂದು ಮಷಿನ್ಲಿಂದ ಮಾಡ್ತೇನೆ ಅಂದ್ರೆ ಪರವಾಗಿಲ್ಲ, 1ರಿಂದ 1.5 ಲಕ್ಷ ರೂಪಾಯಿ ಬೇಕೇ ಬೇಕು.
1-1.5 ಲಕ್ಷ ಓಕೆ, ರಾ ಮೆಟೀರಿಯಲ್ಸ್ ಎಲ್ಲ ಸೇರಿ?
ಬೇಕು. ಎಲ್ಲ ಸೇರಿ, ಎಲ್ಲ ಸೇರಿ.
ಎಲ್ಲ ಅದ್ರಲ್ಲಿ ಏನೇನು ಓಕೆ ಓಕೆ
ಪ್ರಮಾಣ ಸ್ಟಾರ್ಟ್ ಮಾಡೋದು. ಏನ್ರಿ, ಮುಂದ್ ಕಾನ್ಫಿಡೆನ್ಸ್ ಬೇಕಲ್ಲ, ನಾ ಮುಂದೆ ಮಾಡ್ತೇನೋ ಇಲ್ಲೋ.
ಹಾ ಸರ್, ನಿಜ.
ಏನ್ರಿ, ಕಾನ್ಫಿಡೆನ್ಸ್ ಇದ್ದಂತ 10 ಮಷಿನ್ ಹಾಕ್ಲಿ, ಅದಕ್ಕೆ ನಾ ಸಪೋರ್ಟ್ ಕೊಡ್ತೀವಿ.
ಓಕೆ, ಆದ್ರೆ ಫಸ್ಟ್ ನೀವು ಒಂದ್ ಮಷೀನ್ ಇಂದ ಶುರು ಮಾಡ್ಕೊಳ್ಳಿ ನಿಧಾನಕ್ಕೆ.
ನಾ ಹೇಳ್ತೀನಿ, ಈಗ ಒಬ್ಬೊಬ್ಬರಿಗೆ ಇದರಲ್ಲಿ ಬಿಸ್ನೆಸ್ ನಾಲೆಜ್ ಇದೆ, ಅವ್ರು ಹೇಳ್ತಾರೆ ನನಗೆ 10 ಮಷಿನ್ ಬೇಕಾ ಸರ್, ನೀವು ಬೈಬ್ಯಾಕ್ ಮಾಡ್ತೀರಾ, ನಾ ರೆಡಿ ಇದ್ದೀವಿ, ಹಾಕಿ ನೀವು 10 ಮಷಿನ್ ಹಾಕಿ. ಅದ ಮಷಿನ್ ನಮ್ಮಲ್ಲಿಂದ ತಗೊಂಡ್ರೆ ಮಾತ್ರ ಸಿಸ್ಟಮ್.
ನೀವು ಬೈಬ್ಯಾಕ್ ಮಾಡೋರು. ಓಕೆ ಓಕೆ.
ಈಗ ಬೈಬ್ಯಾಕ್ ಸಿಸ್ಟಮ್ ದಲ್ಲಿ ಅವ್ರಿಗೆ ಗ್ಯಾರಂಟಿ ಏನ್ ಸರ್ ಅಂದ್ರೆ ಅಗ್ರಿಮೆಂಟ್ ಮಾಡ್ಕೊಡ್ತೇನೆ ನಾನು. ಬ್ಯಾಂಕ್ದವ್ರು ಕೇಳ್ತಾರೆ, ಅವರು ಈಗ ನೀವು ಲೋನ್ ಸ್ಯಾಂಕ್ಷನ್ ಆದ ನಂತರ ಮಷಿನ್ ತಗೊಂಡ ನಂತರ ಅವ್ರು ತಗೊಳ್ಳಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ತೀರಾ ಅಂತ, ಅದ್ರ ಸಲುವಾಗಿ ನಾ ಅಗ್ರಿಮೆಂಟು ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀರಾ? ಓಕೆ, ಯಾಕಂದ್ರೆ ಅಷ್ಟು
Buyback system agreement.
Okay, 5 years ಇಂದ.
5 ಇಯರ್ಸ್ ಅಂತ ಕೊಡ್ತೇನೆ.
ಓಕೆ ಓಕೆ, ಅಂತಂದ್ರೆ ಪೂರ್ತಿ 100% ಗ್ಯಾರಂಟಿ ಕೊಡ್ತೀರಾ? ನಮ್ಮಿಂದ ತಗೊಂಡಿರುವಂತಹ ಮಷೀನ್ ಅಲ್ಲೂ ಕೂಡ ಏನ್ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ, ನಮ್ಮಿಂದ ಕೂಡ ನಿಮ್ಗೆ ಓಕೆ ಸರ್, ಒಂದು ವ್ಯಕ್ತಿ ಬಂದ್ಬಿಟ್ಟು ನಿಮ್ಮ ಹತ್ರ ಈ ಮಷಿನ್ಸ್ ಬಗ್ಗೆ ಆಗಲಿ ಅಥವಾ ಈ ಬಿಸ್ನೆಸ್ ಬಗ್ಗೆ ಏನಾರ ಎನ್ಕ್ವೈರಿ ಮಾಡ್ಲಿಕ್ಕೆ ಇತ್ತಂತಂದ್ರೆ ಎಲ್ಲಿ ಬರ್ಬೇಕು ಸರ್?
ಏನು ಪ್ರಾಬ್ಲಮ್ ಆಗುತ್ತೆ.
ಎಕ್ಸಾಕ್ಟ್ ಒಂದು ಅಡ್ರೆಸ್. ಸ್ನೇಹಿತರೆ, ಈಗ ನಾವು ಈ ಅಗರಬತ್ತಿಗೆ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ ನ ಯಾವ ರೀತಿ ತಯಾರಿಸ್ತಾರೆ ಅಂತ ನೋಡ್ಕೊಂಡ್ ಬರೋಣ. ಮತ್ತೆ ನಿಮ್ಮಲ್ಲಿ ನನ್ನದೊಂದು ವಿನಂತಿ, ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ವಿಡಿಯೋ ಯೂಸ್ ಆಗ್ಬಹುದು. ಮತ್ತೆ ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ.
ಇದು ಮಿಕ್ಸರ್, ಪೌಡರ್, ಆಮೇಲೆ ಡಸ್ಟ್.
ಹಾ ಸರ್. ಹಾ ಸರ್. ಹಾ ಸರ್.
ಇದ್ರಲ್ಲಿ ಹಾಕಿದ ನಂತರ ಇಲ್ಲಿಂದ ಫ್ಲೋರ್ಲೆ ಮೇಲ್ಗಡೆ ಹೋಗುತ್ತೆ.
ಓಹೋ ಹೋ.
ಮೇಲ್ಗಡೆಯಿಂದ ಮಿಕ್ಸರ್ದಲ್ಲಿ ಬೀಳುತ್ತೆ.
Okay sir.
ಮಿಕ್ಸರ್ದಲ್ಲಿ ಮಿಕ್ಸಿಂಗ್ ಆದ ನಂತರ ಇದರಲ್ಲಿ ಸಾಣಿಸ್ತದೆ.
ಓಕೆ, ಇದು ಸಾಣಿಸುವಂತದ್ದು.
ಸಾಣಿಸೋದು.
ಹಾ ಹಾ, ಇದು
ಇದು ವುಡ್ ಪೌಡರ್, ಡಸ್ಟ್ ಅಂತಾರೆ ಇದಕ್ಕೆ.
ಓಕೆ ಓಕೆ, ಇದನ್ನೇ ಡಸ್ಟ್ ಅಂತ ಅನ್ನೋದು ನೀವು.
ಇದು dust. China bamboo stick.
China bamboo stick ಅಂತ ಹೇಳಿ ನೋಡ್ಬೋದು ಸ್ನೇಹಿತರೆ.
China bamboo stick. ಇಂಡಿಯನ್ ಬಂಬು ಸ್ಟಿಕ್ ನಡೆಯಲ್ಲ ಮಷೀನಿಗೆ.
ಓಹೋ ಹೋ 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 ಹೋ.
ಚೈನಾ ಬಂಬು ಸ್ಟಿಕ್ ಅಂತ ಪಾಲಿಶ್ ಇರುತ್ತಲ್ಲ ಏನ್ರಿ, ಇದು ಈ ಬಂಬು ಸ್ಟಿಕ್ ದಲ್ಲಿ ಪಾಲಿಶ್ ಇರುತ್ತ.
ಹಾ ಸರ್. ಹಾ ಹಾ ಹಾ.
ಏನ್ರಿ, ಹಿಂಗಾಗಿ ನೀಟಾಗಿ ಏನ್ರಿ ಪ್ರೊಡಕ್ಷನ್ ಆಗತ್ತ.
ಹೌದೌದೌದು. ಇವೆಲ್ಲ ರಾ ಮೆಟೀರಿಯಲ್ಸ್ ನೀವೇ ಕೊಡ್ತೀರಲ್ಲ ಸರ್?
ನಾವು ಕೊಡ್ತೀವಿ, ನಾವು ಕೊಡ್ತೀವಿ.
ಇದು ಒಂದ್ ಬ್ಯಾಗು 30 kg ಇರುತ್ತೆ.
ಒಂದ್ ಬ್ಯಾಗ್ 30 kg ಇರುತ್ತ.
30 kg.
ಓಹೋ ಹೋ ಹೋ ಹೋ.
ಮತ್ತು ಅದು ಬ್ಲ್ಯಾಕ್ ಫಿಮಿಕ್ಸ್ ಏನಿದೆ ಅಲ್ಲ, 50 kg.
ಹಾ ಹಾ ಹಾ.
50 kg ಬ್ಯಾಗ್ ಇರುತ್ತೆ ಏನ್ರಿ, 50 ಕಿಲೋದ ಬ್ಯಾಗ್ ಇರುತ್ತೆ.
50 kg
ಬ್ಯಾಗ್ ಇರುತ್ತ.
black.
ಇದು ಗೋಲ್ಡನ್ ಬತ್ತಿ ಅಂತ, ರಾ ಗೋಲ್ಡನ್ ಬತ್ತಿ.
ಹಾ ಸರ್.
ಮೊದಲ ವೈಟ್ ಪೌಡರ್ದಲ್ಲಿ ಬತ್ತಿ ರೆಡಿ ಆಗತ್ತ.
ಹಾ ಹಾ ಹಾ.
ಅದರ ನಂತರ ಇದಕ್ಕೆ ಗೋಲ್ಡನ್ ಕಲರ್ ಕೋಟಿಂಗ್ ಆಗುತ್ತ ಏನ್ರಿ.
ಓಹೋ ಹೋ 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 ಹೋ.
ಇದು ಲೋಬಾನ್ ಬತ್ತಿ, ಇದು ಮಸಾಲ ಬತ್ತಿ ಏನ್ರಿ.
ಹಾ ಹಾ ಹಾ. ಓಕೆ. ಹಾ ಸರ್.
ಅದು ಪ್ಯಾಕಿಂಗ್ ಮೆಟೀರಿಯಲ್ ನಮ್ಮಲ್ಲಿ ಈ ತರ ಪ್ಯಾಕಿಂಗ್ ಮಾಡಿ ಮಾರ್ಬೋದು ಏನ್ರಿ.
ಓಹೋ ಹೋ ಹೋ ಹೋ. ಒಂದ್ ಬಿಸ್ನೆಸ್ ನ ಶುರು ಮಾಡ್ಬೇಕಾದ್ರೆ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಸರ್.
Correct correct
ಹಾ ನಿಜ. ಯಾಕಂತಂದ್ರೆ ನೀವ್ ಎಷ್ಟು ಬೂಸ್ಟ್ ಮಾಡ್ತೀರಾ, ಎಷ್ಟು ಸಪೋರ್ಟ್ ಕೊಡ್ತೀರಾ, ಅವಾಗ ಮಾತ್ರ ಆ ಸೈಡಿನ ವ್ಯಕ್ತಿ ಕಸ್ಟಮರ್ ಅದನ್ನ ಅವನ್ ಬೆಳಿಲಿಕ್ಕೆ ಸಾಧ್ಯ.
ಕರೆಕ್ಟ್. ನಮಗಾದ್ರೂ ಈಗ ನಾನು ಕಲ್ತು ಬಂದಿಲ್ವಲ್ಲ, ನಮಗಾದ್ರೂ ಒಬ್ಬರು ಗುರುಗಳು ಇದ್ರು, ಅವರು ತಿಳಿಸ್ಕೊಟ್ರು ಈ ತರ ಮಾಡು, ಈ ತರ ಮಾಡು, ಈ ತರ ಮಾಡು.
ಹಾ ಹಾ ಹಾ.
ನಾವು ಅದೇ ತರ ಎದುರಿನವ್ರಿಗೂ ನಾವು ತಿಳಿಸ್ತೀವಿ ಈ ತರ ಮಾಡಿ ಅಂತ ಏನ್ರಿ.
ನಿಜ ನಿಜ ಸರ್, ನಿಜ.
ನಾವೇ ಕಲ್ತು ಬಂದಿಲ್ಲ ಏನ್ರಿ.
ಹಾ ಸರ್. ಹಾ ಸರ್.
ಅದು ನಾವು ಈಗ ಯಾವ ತರ ನಮಗ್ ಸಪೋರ್ಟ್ ಮಾಡಿದ್ದಾರೆ ದೊಡ್ಡವರು, ನಾವು ಎದುರಿನವ್ರು ನಾವು ಸಪೋರ್ಟ್ ಮಾಡ್ತೀವಿ.
ಅದೇ ರೀತಿ ನೀವು ಬೇರೆಯವರಿಗೆ ಸಪೋರ್ಟ್ ಮಾಡ್ತಾರೆ. Okay okay, thank you sir. ಹಾಗಿದ್ರೆ ನಾವೀಗ ಮೇನ್ ಅಗರಬತ್ತಿ ಯಾವ ರೀತಿ ಪ್ರೊಡಕ್ಷನ್ ಮಾಡ್ತಾರ
ಪ್ರೊಡಕ್ಷನ್ ಯಾವ ತರ ಮಾಡ್ತಾರೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ.
ಹಾ ಅಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸರ್.
ಆಯ್ತು, ನಮಸ್ಕಾರ. ಇವರು ಕಾಂಚನಾ ಮೇಡಮ್ ಅಂತ, ಕಾಂಚನಾ ಅಗರಬತ್ತಿ ವರ್ಕ್ಸ್ ಅಂತ ಒಂದು ಕಂಪ್ನಿ ಇದೆ. ಇವರಲ್ಲಿ ಅಗರಬತ್ತಿಗಳು ರೆಡಿ ಆಗತ್ತ. ನಾವೇನು ಮಟೀರಿಯಲ್, ರಾ ಮಟೀರಿಯಲ್ ಏನು ಕಳಿಸ್ತದಲ್ಲ ಬೈಬ್ಯಾಕ್ ಸಿಸ್ಟಮ್ದಲ್ಲಿ, ಇವರು ಅಗರಬತ್ತಿ ರೆಡಿ ಮಾಡಿ ಸಪ್ಲೈ ಮಾಡ್ತಾರೆ ನಮ್ಗೆ. ಇವರು ನೀವು ಮಾತಾಡಿ.
ಮೇಡಮ್.
ನಮಸ್ತೆ, ನಮ್ಮ ಹೆಸರು ಶಿವಲೀಲಾ ಅಂತ.
ಮೇಡಮ್ ನಿಮ್ಮ ಹೆಸರು? ಶಿವಲೀಲಾ ಅಂತ ಹೇಳಿ.
ಕಾಂಚನ ಅಗರಬತ್ತಿ ಮ್ಯಾನುಫ್ಯಾಕ್ಚರಿಂಗ್.
ಹಾ ಮೇಡಮ್, ಮೇಡಮ್, ಇದು ಅಗರಬತ್ತಿ ಬಿಸ್ನೆಸ್ ನ ನೀವು ಎಷ್ಟು ವರ್ಷದಿಂದ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಮೇಡಮ್?
ನಮೀಗ 5 ವರ್ಷ ಆಯ್ತು ನಾವು ಸ್ಟಾರ್ಟ್ ಮಾಡಿ.
ಇದಕ್ಕಿಂತ ಮೊದ್ಲು ಏನ್ ಮಾಡ್ತಿದ್ರಿ ಮೇಡಮ್?
ಮೊದ್ಲು ಪಾಪಡ್ ಮಾಡ್ತಿದ್ವಿ ಹಪ್ಪಳದ್ದು.
ಓಹೋ ಹೋ ಹೋ ಹೋ.
ಅದಕ್ಕೋಸ್ಕರ ಅದ ಸ್ಟಾಪ್ ಆದ್ಮೇಲೆ ಒಂದ್ ಸ್ವಲ್ಪ ಫ್ಯಾಟ್ನೆಸ್ ಪ್ರಾಬ್ಲಮ್ ಆಗಿದ್ದಕ್ಕೋಸ್ಕರ ಇದನ್ನ ಮಾಡಕ್ ಸ್ಟಾರ್ಟ್.
ಸೊ ನಿಮ್ಮಲ್ಲಿ ಎಷ್ಟು ಮಷಿನ್ಸ್ ಗಳಿದಾವೆ ಮೇಡಮ್?
ಈಗ ಪ್ರೆಸೆಂಟ್ 10 ಮಿಷಿನ್ ಇದೆ ನಮ್ಮಲ್ಲಿ.
ಅಬ್ಬಾ.
10 ಮಿಷಿನ್, ಈ ಯೂನಿಟಿಗೆ 10 ಮಿಷಿನ್ ಇದೆ. ಮತ್ತೆ ಬೇರೆ ಕಡೆನೂ ಹಾಕಿದ್ದೇವೆ ಮಿಷಿನ್.
ಬೇರೆ ಕಡೆನೂ ಇದಾವೆ.
ಬೇರೆ ಕಡೆ.
ಟೋಟಲ್ ವರ್ಕರ್ಸ್ ಎಲ್ಲ ಎಷ್ಟಿದಾರೆ ಮೇಡಮ್ ನಿಮ್ ಕೈಯಲ್ಲಿ?
ಈಗ ಟೋಟಲ್ ನನ್ ಕಡೆ 12 ಜನ ಬರ್ತಾರ್ರಿ.
ಓಕೆ, ಇಲ್ಲಿ ಈ ಶಾಪ್ ಅಲ್ಲಿ?
ಮತ್ತೆ ಹೊರಗಡೆ ಈ ಯೂನಿಟ್ ಅಲ್ಲಿ 12 ಜನ ಮಾಡ್ತಾರೆ ಕೆಲಸ ಈ ಯೂನಿಟ್ ಅಲ್ಲಿ.
ಹಾ ಹಾ ಹಾ
ಮತ್ತೆ ಬೇರೆ ಬೇರೆ ಅವ್ರಿಗೆ ಮಿಷನ್ ಕೊಡ್ಸಿದ್ದೇವೆ ನಮ್ ಕಡೆಯಿಂದ.
ಓಕೆ, ಸೊ ಟ್ರೈನಿಂಗ್ ಎಲ್ಲ ಹೇಗೆ ಮೇಡಮ್? ನಿಮ್ ಟ್ರೈನಿಂಗ್ ಸಿಸ್ಟಮ್ ಬಗ್ಗೆ ಸ್ವಲ್ಪ ಹೇಳಿ.
ಟ್ರೈನಿಂಗ್ ಸರ್ ಕಡೆ ಈಗ ಮಿಷಿನ್ ಸಿಗ್ತಾವು ಎಲ್ಲ, ಓಂ ಸಾಯಿ ಅಗರಬತ್ತಿ ಅಂತ ಸರ್ದು.
ಹಾ ಸರ್. ಹಾ
ಅವ್ರ ಕಡೆ ಮಿಷನರು, ಆಮೇಲೆ ಮಿಷನರಿ ಸಾಮಾನುಗಳು, ಆಮೇಲೆ ಇವೆಲ್ಲ ಐಟಮ್ ಸಿಗ್ತಾವಲ್ಲ, ಅಗರಬತ್ತಿದು ಪೌಡ್ರು, ಕಡ್ಡಿ ಎಲ್ಲಾ ಸರ್ ಕಡೆನೆ ಸಿಗುದು.
ಹಾ ಮೇಡಮ್.
ಅದನ್ನ ತಗೊಂಡ್ ನಮ್ಮಲ್ಲೇ ಟ್ರೈನ್ ಕೊಡ್ತೀವಿ.
ಹಾ
ಟ್ರೈನಿಂಗ್ ಆದ್ಮೇಲೆ ಮಿಷನ್ ಹಾಕೋರೆಲ್ಲ ಸರ್ ಕಡೆ ತಗೊಂಡು ವಾಪಸ್ ಬೈಬ್ಯಾಕ್ ಸರ್ಗೆ.
ಮೇಡಮ್, ಇದು ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಇಂದ ಯಾವ ರೀತಿಯಲ್ಲಿ ನೀವು ಶುರು ಮಾಡ್ತೀರಾ ರಾ ಮೆಟೀರಿಯಲ್ ಅಂತ ತೋರ್ಸ್ಕೊಂಡು ಬನ್ನಿ ಮೇಡಮ್.
ಬನ್ನಿ ಬನ್ನಿ. ಇದು ಪ್ರಿಮಿಕ್ಸ್ ಅಂತ ಬ್ಲಾಕ್ ಪೌಡರ್.
ಓಕೆ ಓಕೆ, ಏನ್ ಮೇಡಮ್ ಇದು?
ಇದು ಬ್ಲಾಕ್ ಪೌಡರ್.
Black powder. ಹಾ ಹಾ ಹಾ
ಇದು ಚಾರ್ಕೋಲ್ ಅಂತಾರೆ. ಚಾರ್ಕೋಲ್ ಆಮೇಲೆ ಕಟ್ಗಿ ಪೌಡರ್ ಇಂದ ರೆಡಿ ಆಗಿರ್ತದೆ ಬ್ಲಾಕ್.
ಹಾ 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 ಮೇಡಮ್.
ಇದು ಜಿಯೋಸ್ ಅಂತ. ಜಿಯೋಸ್ ಅಂದ್ರೆ ಜಿಗುಟು, ಜಿಗುಟು.
ಓಕೆ ಓಕೆ ಓಕೆ.
ಇದು ಹುಂಚಿಕೊಪ್ಪ ಅಂತೀವಲ್ಲ, ಅದ್ರಲ್ಲೇ ರೆಡಿ ಆಗಿರ್ತದೆ.
ಹಾ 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 ಹಾ
ಎರಡು ಮಿಕ್ಸ್. ಇದು ಬ್ಲಾಕಿಗೆ 10 ಕೆಜಿ ಪೌಡರ್ಗೆ 1 ಕೆಜಿ ಜಿಯೋಸ್ ಹಾಕ್ಬೇಕು.
ಹಾ. ಓಕೆ ಓಕೆ ಓಕೆ.
ಇದು 1 ಕೆಜಿ ಜಿಯೋಸ್ ಹಾಕಿದ್ವಿ ಅಂದ್ರೆ ಎರಡನ್ನು ಎಲ್ಲಾನು ತೂಕದ ಮೇಲೆನೆ ತಗೋಬೇಕು ಪ್ರಮಾಣ, ಯಾವ್ದು ಹೆಚ್ಚು ಕಡಿಮೆ ಇಲ್ಲ.
ಹಾ ಹಾ. ಓಕೆ ಓಕೆ.
10 ಕೆಜಿ ನಾವು ಬ್ಲಾಕ್ ತಗೊಂಡಿವಿ ಅಂದ್ರೆ 1 ಕೆಜಿ ಅದಕ್ಕ ಪ್ರಿಮಿಕ್ಸ್ ಹಾಕ್ಬೇಕು.
ಹಾ ಹಾ ಹಾ
ಹಾಕಿ ವೇಟ್ ಮಾಡ್ಕೊಂಡು ಇದು ಮಿಕ್ಸಿಂಗ್ ಮಿಷನ್, ಅದೇನು ಪೌಡರ್ ಏನ್ ಇದ್ ಮಾಡಿರ್ತೀವಲ್ಲ, ವೇಟ್ ಮಾಡಿರ್ತೀವಲ್ಲ, ಇದಕ್ ಹಾಕೋಬೇಕು.
ಹಾ ಮೇಡಮ್. ಹಾ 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 ಹಾ.
ಇದು ಮಿಕ್ಸಿಂಗ್. ಅಕ್ಕ ಓಪನ್ ಇರ್ಲಿ, ಓಪನ್ ಇರ್ಲಿ ಬಿಡಕ್ಕ, ಇವು ತಗೊಂಡೋಗ್ರಿ.
ಇದು ಮಿಕ್ಸಿಂಗ್ ಮಾಡ್ಕೋತೀರಾ ನೀವು?
ಒಂದ ಬುಟ್ಟಿ ವೈರ್ ಇದೇನೈತಲ್ಲ, ಇದ್ರೊಳಗ್ ಹಾಕಿ ಮಿಕ್ಸ್ ಮಾಡ್ಕೊತೇವೆ ಅದನ್ನ.
ಹಾಕ್ತೀರಿ ಮೇಡಮ್? ಹಾ ಮೇಡಮ್.
ಈಗ ಡ್ರಸ್ಟ್ ಬಾಳ ಆಗ್ತೈತಿ, ನಾ ಹಾಕಿದೆ ಅಂದ್ರ ನಿಮ್ಗ್ ಡ್ರಸ್ಟ್ ಬಾಳ ಆಗ್ತೈತಿ.
ಹೌದಾ?
ಇದ್ರೊಳಗ್ ಹಾಕ್ಬಿಟ್ಟು ಈ ತರ 5 ಕೆಜಿ ನೀರ್ ಹಾಕ್ಬೇಕು.
ಹಾ ಮೇಡಮ್.
ಪ್ರತಿ 10 ಕೆಜಿ ಪೌಡರ್ಗೆ 5 ಕೆಜಿ ನೀರ್ ಹಾಕ್ಬೇಕು.
ಹಾ ಹಾ, ನೀರ್ ಹಾಕ್ಬೇಕು.
ನೀರ್ ಹಾಕಿದಾಗ ಈ ಪ್ರಮಾಣ
ಓ ಹೋ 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 ಹೋ. ಹಾ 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 ಹಾ.
ಈ ತರ ಬರ್ತೈತಿ. ನಾನು ಅದನ್ನ ಹಾಕಿ ತೋರಿಸ್ತಿದ್ದೆ, ನಿಮ್ಗೆ ಡ್ರಸ್ಟ್ ಬಾಳ ಆಗ್ತೈತಿ.
ಹೌದಾ? ಇರ್ಲಿ ಮೇಡಮ್, ಇರ್ಲಿ.
ಒಂದ್ 10-15 ನಿಮಿಷ ನಿಂತ್ಕೊಳಕ್ ಆಗೋದಿಲ್ಲ, ಅದಕ್ಕೋಸ್ಕರ ಈ ಪ್ರಮಾಣ ಆಗ್ತೈತಿ.
ಹಾ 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 ಹಾ. ಓಕೆ.
ಈ ಪ್ರೊಸೀಜರ್ ತಗೊಂಡು ಏನ್ ಮಾಡ್ತಾರೆ, ಡೈರೆಕ್ಟ್ ಮಿಷಿನ್ಗೆ ಹಾಕೋದು. ಬರ್ರಿ ಮಿಷಿನ್. ಅದ್ ನೀವು ಪೌಡರ್ ನೋಡಿದ್ರಲ್ಲ ಆಗ್ಲೇ, ಅದೇ ಪೌಡರ್.
ಹಾ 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 ಹಾ. ಇಲ್ಲಿ ಹಾಕ್ತೀರಾ ನೀವು?
ಆ ಪೌಡರ್ನ ಡೈರೆಕ್ಟ್ ಈಗ ಅಲ್ಲಿ ಹಾಕ್ತಿದಾರ ನೋಡ್ರಿ ಅಕ್ಕ. ಅಕ್ಕ ಒಂದ್ ಬುಟ್ಟಿ ಹಾಕಿದಕ್ಕ ಒಂದ್ ಬುಟ್ಟಿ ಹಾಕಿ ಈ ತರ ಇದು ಬಕೆಟ್ ತುಂಬೋವರೆಗುನು ಹಾಕ್ತಾರ.
ಓಕೆ. ಹಾ.
ಆಮೇಲೆ ಪ್ರೊಸೆಸರಿಂಗ್ ಕಡ್ಡಿ ತರ ಆಗಿ ಬರ್ತದೆ.
ಸೊ ಅಲ್ಲಿಂದ ಡೈರೆಕ್ಟ್ ಅದು.
ಡೈರೆಕ್ಟ್ ಇಲ್ಲಿ ಒಳಗಿಂದ ಮಿಷಿನ್ ಹಿಟ್ ಕೊಡ್ತದ ಅದು.
ಓಕೆ, ಇಲ್ಲ ಕಡ್ಡಿ ಹಾಕಿದ್ರ?
ಇದು ಕಡ್ಡಿ.
ಇದು ಏನ್ ಕಡ್ಡಿ ಮೇಡಮ್ ಇದು?
ಒಂದೊಂದೇ ಇದು ಬಂಬೂ ಸ್ಟಿಕ್ ಅಂತಾರೆ.
ಬಾಂಬು ಸ್ಟಿಕ್ ಅಂತ.
ಹೌದು, ಬಂಬೂ ಸ್ಟಿಕ್ ಅಂತಾರೆ.
ಓಕೆ. ಹಾ ಮೇಡಮ್.
ಇದೇನಿದೆಲ್ಲ ಇದ್ರ ಒಂದೊಂದೇ ಪೀಸ್ ಹೋಗಿ ಅದಕ್ಕೆ ಎಷ್ಟು ಬೇಕಲ್ಲ, ಒಂದ್ ಎರಡ್ ಕಡ್ಡಿ ಕೊಡಿಲಕ್ಕ.
ಹಾ,
ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಪ್ರಮಾಣ ಅಂಟ್ಕೊಂಡ್ ಬರ್ತದೆ. ಅದಕ್ಕೆ ಎಷ್ಟು ಕಡ್ಡಿಗೆ ಬೇಕಲ್ಲ ಅಷ್ಟೇ ಪ್ರಮಾಣ ಅಂಟ್ಕೊಂಡು ಬರ್ತದೆ. ಆಮೇಲೆ
ಹಸಿನೇ ಇದೆ ನೋಡಿ.
ಇದು ಹಸಿ ಇರ್ತದೆ. ಆಮೇಲೆ ನಾವು ಈ ತರ ಡ್ರೈಯರ್ಗೆ ಇಟ್ಟು
ಕ್ಲಿಯರ್ ಆಗಿ ಒಣಗಿಸ್ತೀರಾ?
ಡ್ರೈ.
ಈ ರೀತಿಯಲ್ಲಿ ಕಡ್ಡಿ ರೆಡಿ ಆಗುತ್ತೆ.
ಹೌದು, ರೆಡಿ ಆಗಿದೆ. ಆಮೇಲೆ ನಾವು ರಾ ಬತ್ತಿ ಅಷ್ಟೇ ರೆಡಿ ಮಾಡೋರು. ಆಮೇಲೆ ಸರ್ ಕೊಡ್ತೀವಿ, ಸರ್ ಸೆಂಟೆಡ್ ಹಾಕಿ ಸೇಲ್ ಮಾಡ್ತೀವಿ.
ಓಕೆ ಓಕೆ ನೀವು ಎಷ್ಟು ಎಷ್ಟು ಪ್ರಕಾರದ ಬತ್ತಿಗಳನ್ನ ರೆಡಿ ಮಾಡ್ತೀರಾ ಮೇಡಮ್?
ಮೇಡಮ್, ಈ ಒಂದ್ ಮಿಷಿನ್ ಒಳಗ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದ್ 10ರಿಂದ 15 ತರದ ಬತ್ತಿ ಹೊಡಿಬಹುದು.
ಒಂದ್ ಮಷಿನ್ ಅಲ್ಲಿ?
ಹೌದು, ಒಂದೇ ಮಷಿನ್ ಅಲ್ಲಿ. ಒಂದ್ ಬ್ಲಾಕ್, ಇನ್ನೊಂದು ಮಸಾಲೆ ಬತ್ತಿ ಅಂತ ಬರ್ತೈತಿ, ಕಲರಿಂಗ್ ಬತ್ತಿನೂ ಮಾಡ್ಬೋದು. ಇದ ಬತ್ತಿ ಒಳಗ್ ಕಲರಿಂಗ್ ಮಾಡ್ಬೋದು, ಗೋಲ್ಡ್ ಮಾಡ್ಬೋದು, ವಾಪಸ್ ಊದಿನ ಬತ್ತಿ ಮಾಡ್ಬೋದು, ಲೋಬಾನ್ ಬತ್ತಿ ಮಾಡ್ಬೋದು. ಒಂದೇ ಮಿಷಿನ್ ಅಲ್ಲಿ 10-15 ತರ ಬತ್ತಿ ನಾವ್ ಮಾಡ್ಬೋದು.
ಮಾಡ್ಬೋದು ಆರಾಮಾಗಿ.
ಮಾಡ್ಬೋದು. ರಂಗಿಲ್ಲಿ ಇಷ್ಟೆಲ್ಲ ತಗೊಂಡು ಇದನ್ ಮಾಡ್ತಾರಲ್ಲ, ಇಂಥದ್ದು ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ ಒಬ್ರು 80ರಿಂದ 90 ಕೆಜಿ ಹೊಡಿತಾರ.
ಒಬ್ರು?
ಒಬ್ರು.
ಒಂದ್ ದಿನಕ್ಕೆ?
ಒಂದ್ ದಿನ.
80ರಿಂದ 90 ಕೆಜಿ ಆರಾಮಾಗಿ ಹೊಡಿಬಹುದು.
ಆರಾಮಾಗಿ. ಇದೈತಲ್ಲ, ಇಂಥದ್ 4 ಟ್ರೇ ಹೊಡಿತಾರ.
ಹಾ ಮೇಡಮ್.
ಈ ತರ ಐತಲ್ಲ, ಇದು 4 ಟ್ರೇ ಹೊಡಿತಾರೆ.
ಇಂಥದ್ 4 ಟ್ರೇ.
4 80 ಕೆಜಿ ರೆಡಿ.
ಮೇಡಮ್, ಈಗ ನೀವು ಮಷಿನ್ ಹಚ್ಚಿ ಕೊಟ್ಟಿರ್ತೀರಿ, ಮತ್ತೆ ಈಗ ಡ್ರೈಯರ್ ಎಲ್ಲ ಹೇಗೆ ಮತ್ತೆ?
ಇದು ಸರ್ ಹತ್ರನೇ ಸಿಗ್ತೈತೆ ಎಲ್ಲ.
ಅಲ್ಲ, ಎಲ್ಲ ಸೇರಿ ಒಂದು ಸಟ್ಟ ಕೊಡ್ತೀರಾ ನೀವು ಅದನ್ನ?
ಹಾ, ಎಲ್ಲ ಸರಿ. ನೀವು ತಗೊಂಡ್ರೆ ಡ್ರೈಯರ್ ನಿಮಗ್ ಬೇಕಂದ್ರೆ ತಗೋಬೋದು. ಇಲ್ಲ ನಾನು ಇವತ್ತಿಟ್ಟು ನಾನ್ ಬಿಸಿಲಲ್ಲೇ ಒಣಗಿಸ್ತೇನಂತಂದ್ರೆ ಏನ್ ನೋ ಪ್ರಾಬ್ಲಮ್.
ಬಿಸಿಲಲ್ಲಿ ಒಣಗಿಸಬಹುದು.
ಆ ಬಿಸಿಲಲ್ಲಿ ಅಂದ್ರೆ ಲೇಟ್ ಆಗ್ತತ್ ನಮ್ಗ, ಲೇಬರ್ ಪೇಮೆಂಟ್ ಜಾಸ್ತಿ ಆಗ್ತೈತಿ. ಇದನ್ನ ತಗೋದ್ರಿಂದ ಏನೈತಲ್ಲ, ಒಂದ್ ನೈಟ್ ಇದ್ರೊಳಗನೆ ಒಣಗಿದ್ವು ಅಂದ್ರ ನಮಗ್ ಮಾರನೇ ದಿನ ಬೇಗ ಒಂದ್ 10-15 ನಿಮಿಷದೊಳಗ್ ಬಿಸ್ಲಿಗೆ ಹಾಕಿದ್ವು ಅಂದ್ರ ಬೇಗ ಬಂದ್ಬಿಡ್ತದ ಕಡ್ಡಿ. ಇದು ಗಾಳಿ ಹೋಗಿತೈತಲ್ಲ, ಗಾಳಿ ಹೋಗಿದ್ರಿಂದ ಇದ್ರಲ್ಲಿ ಹೀಟರ್ದು ಸಿಗ್ತತಿ, ವಾಪಸ್ ಗಾಳಿದಷ್ಟಾನು ಸಿಗ್ತತ್ ನಮ್ಗೆ.
ಮೇಡಮ್, ಇದೀಗ ಆನ್ ಇದೆಯಾ?
ಇಲ್ಲ, ಆನ್ ಮಾಡಿ ತೋರ್ಸ್ಲಾ?
ಆನ್ ಅಂದ್ರೆ ಹೇಗೆ ಅದು? ಫ್ಯಾನ್ ಅದು?
ಹಾ, ಫ್ಯಾನ್ ಇದು, ಇಲ್ಲ ಫ್ಯಾನ್ ಇದೆ.
Okay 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 on ಮಾಡಿ ಮೇಡಮ್ ಒಂದ್ಸಲ.
ಆನ್ ಮಾಡ್ತೀನಿ. ಇದು ಕಡ್ಡಿ ಇಲ್ಲ, ಇದು ಕಡ್ಡಿ ಹಾರ್ತದೆ. ಫುಲ್ ಫಿಲ್ ಇದ್ದಾಗ ಅಷ್ಟೇ ಆನ್ ಮಾಡ್ಬೇಕು. ಫುಲ್ ಇಲ್ಲಿದೆ ನೋಡ್ರಿ, ಇದು ಆನ್ ಮಾಡ್ತೀನಿ.
ಹಂಗಿದ್ದಾಗ ಹಾರಲ್ಲ?
ಹೌದು. ಈಗ ಇದು ಗಾಳಿ ಫೋರ್ಸ್ ಜಾಸ್ತಿ ಇರ್ತದಲ್ಲ,
ಹಾರ್ಬಿಡ್ತವೆ.
ಹಾರಿ ವೇಸ್ಟ್ ಆಗ್ಬಿಡುತ್ತೆ, ಡ್ಯಾಮೇಜ್ ಆಗ್ತದೆ.
ಡ್ಯಾಮೇಜ್ ಆಗ್ತವೆ.
ಅದಕ್ಕೆ ಫುಲ್ ಇದ್ದಾಗ ಮಾತ್ರ ನಾವು ಆನ್ ಮಾಡ್ಬೋದು. ಇದನ್ನ ನಮ್ಗ ಅವಶ್ಯಕತೆ, ನಾವ್ ಯಾಕಂದ್ರೆ ಲೇಬರ್ ಖರ್ಚು ಉಳಿಸ್ಬೇಕಂದ್ರೆ ಇದನ್ನ ತಗೋಬಹುದು. ಇದನ್ನ ಲೇಬರ್ ಖರ್ಚು ಉಳಿಸ್ಬೇಕು ಅಂದ್ರೆ. ಇಲ್ಲ ನಾನ್ ಬಿಸಿಲಿಗೆ ಒಣಗಿಸ್ಕೋತೇನೆ ಅಂದ್ರೆ ಒಂದ್ ಸ್ವಲ್ಪ ಲೇಟ್ ಹಾಕ್ಬೇಕು, 1 ಅವರ್ ಹಾಕ್ಬೇಕು ನಾವು. 1 ಅವರ್ ಕಿಂತ ನಾವು 15 ನಿಮಿಷದಾಗ ಕಡ್ಡಿ ಒಣಗಿಸ್ಕೋತೀವಿ ಅಂದ್ರೆ ಇದನ್ನ ತಗೊಳಕ್ ಅಡ್ಡಿ ಹೌದು.
ಇದು ಬೆಟರ್ ಅಂತ.
ನಾವು ಮಿನಿಮಮ್ ಮಿಷಿನ್ ಹಾಕ್ತಿವಿ ಅಂತಂದ್ರ ಇದನ್ನು ತಗೋಬೇಕು, ಮಿಕ್ಸಿಂಗ್ ಮಿಷನ್ ತಗೋಬೇಕು.
ಓಕೆ ಓಕೆ ಒಂದು ಮಿನಿಮಮ್ ಎರಡು ಸೇರಿ ಎಷ್ಟು ಬಜೆಟ್ ಆಗ್ಬೋದು ಮೇಡಮ್?
ಮಿಕ್ಸಿಂಗ್ ಮಿಷನ್ ಇದು ನಮಗ್ ಮೆಟೀರಿಯಲ್ ಅಂದ್ರ ಒಂದು 2.5 ಲಕ್ಷ ಆಗ್ಬೋದು.
2.5 ಲಕ್ಷ ಮಟ ಇನ್ವೆಸ್ಟ್ ಆಗುತ್ತೆ.
ಒಂದೇ ಟೈಮ್, ಒನ್ ಟೈಮ್ 2.5 ಲಕ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅಂದ್ರ ಒಂದು ಡ್ರೈಯರ್, ಆಮೇಲೆ ಮೆಟೀರಿಯಲ್, ಮಿಕ್ಸಿಂಗ್ ಮಿಷನ್ ಸೇರಿನ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅಂದ್ರೆ ಲೈಫ್ ಲಾಂಗ್ ಅಲ್ಲ?
ಲೈಫ್ ಲಾಂಗ್.
ಲೈಫ್ ಲಾಂಗ್ ಮಾಡ್ಬೋದು. ನಾವು ಮಂತ್ಲಿ ಎಲ್ಲಾ ನಮ್ ಖರ್ಚು ತೆಗೆದು ಒಂದ್ 15ರಿಂದ 18 ಸಾವಿರ ರೂಪಾಯಿ ನಾವು ದುಡಿಬಹುದು ಒಂದ್ ಲೇಡೀಸ್.
ಇದಕ್ಕೆ ಯಾವ ಎಜುಕೇಶನ್ ಬೇಡ, ಡಿಗ್ರಿ ಬೇಡ, ಏನು ಇಲ್ದೇನೆ ನಾವು 15ರಿಂದ 18,000 ರೂಪಾಯಿ ಉಳಿಸ್ಬೋದು. ಏನು ಆರಾಮ್ಸೆ ನಾವು ಬೆಳಗ್ಗೆ 10 ಗಂಟೆದಿಂದ ಹಿಡಿದು ಸಾಯಂಕಾಲ 5 ಗಂಟೆವರೆಗೂ. ಇಲ್ಲ ನಾನು ಇನ್ನೂ ಹಾರ್ಡ್ ವರ್ಕ್ ಮಾಡ್ತಾನಂದ್ರ ಒಂದ್ 25ರ ತನಕ ಉಳಿಸ್ಬೋದು ಮೇಡಮ್. ಹಾರ್ಡ್ ವರ್ಕ್ ಮಾಡಿದ್ರೆ. ಬೇಡಪ್ಪ ಹಾರ್ಡ್ ವರ್ಕ್, ನಾನು ಮನೆ ಕೆಲಸನೂ ಮಾಡ್ಕೊಂಡು ಇದನ್ನ 9, 9:30ಗೆ ಸ್ಟಾರ್ಟ್ ಮಾಡಿ 5 ಗಂಟೆಗೆ ಮುಗಿಸ್ತಾನಂತಂದ್ರೆ ಆರಾಮ್ 15ರಿಂದ 18,000 ತನಕ ನಾವು ದುಡಿಬಹುದು.
ಆರಾಮಾಗಿ ಉಳಿಸ್ಕೋಬಹುದು. ಹಾಗಿದ್ರೆ ಬರೀ ಬಿಸ್ನೆಸ್ ಅಗರಬತ್ತಿಗಳನ್ನ ಒಂದ್ ಮಷೀನಿಗೆ ಇನ್ವೆಸ್ಟ್ ಮಾಡ್ಬಿಟ್ಟು ಅಗರಬತ್ತಿಗಳನ್ನ ತಯಾರು ಮಾಡಿದ್ರೆ ಸಾಕು, ಉಳಿದಿದ್ದೆಲ್ಲ ಈಸಿಯಾಗಿ ಮಾರ್ಕೆಟಿಂಗ್ ಕೂಡ ಮಾಡ್ಬೇಕಾಗಿಲ್ಲ. ಮಾರ್ಕೆಟಿಂಗ್ ಮಾಡ್ದೇನೆ 15ರಿಂದ 20,000 ರೂಪಾಯಿ
ನಾವು ಎಲ್ಲಿ ಮಾರ್ಕೆಟಿಂಗ್ ಹೋಗುವಂತ ಅವಶ್ಯಕತೆನೇ ಇಲ್ಲ.
ಹಾ ಹಾ
ನಾವು ಇದ್ದ ಜಾಗದಲ್ಲೇ ಹೊಡೆದ್ ಕೊಟ್ರೆ ಸಾಕು, ಸರೇ ಮಾಡ್ತಾರೆ ಎಲ್ಲ.
ಹಾ ಹಾ ಹಾ
ನಾವೇನು ಮಂತ್ಲಿ ನಾವು ಕರೆಕ್ಟ್ ಆಗಿ ಈ ತರ ಫಿನಿಶಿಂಗ್ ಕಡ್ಡಿ ಕೊಡ್ಬೇಕು.
ಫಿನಿಶಿಂಗ್ ಕರೆಕ್ಟ್ ಆಗಿ ಇರ್ಬೇಕು.
ಸರ್ಗೆ ಈ ತರ ಫಿನಿಶಿಂಗ್ ಕಡ್ಡಿನ ನೀಟಾಗಿ ಪ್ಯಾಕ್ ಮಾಡಿ ಈ ತರ ಪ್ಯಾಕ್ ಮಾಡ್ತೇವೆ. ಈ ತರ ಇಲ್ಲ, ಕೆಜಿ ಇಲ್ಲ, ನಾವು ಬ್ಯಾಗ್ನೇ ವೇಟ್ ಮಾಡ್ತೇವೆ.
ಇದು ಏನು ಕೆಜಿ?
ಒಂದೇ ಸರಿ ಬ್ಯಾಗ್ನೇ ವೇಟ್ ಮಾಡ್ಬಿಡು. 30 ಕೆಜಿ, 30, 35 ಕೆಜಿ. ಇವಾಗ ಸರ್ ಈ ಮಂತ್ ಏನ್ ಹೇಳ್ತಾರಲ್ಲ, 30 ಕೆಜಿ ಬ್ಯಾಗ್ ಮಾಡಂದ್ರ 30 ಕೆಜಿ ಇದೆ, ಇಲ್ಲ 35 ಮಾಡಂದ್ರ 30. ಏನ್ ಕವರ್ ಪ್ಯಾಕಿಂಗ್ ಇಲ್ಲ, ಏನು ಇಲ್ಲ.
ಏನಿಲ್ಲ.
ಕೆಳಗಡೆ ಒಂದ್ ರಟ್ಟು, ಮೇಲ್ಗಡೆ ಒಂದ್ ರಟ್ಟು ಈ ತರ ಬಂಡಲ್ ಮಾಡಿ, ಈ ತರ ಬಂಡಲ್ ಇಟ್ರೆ ಇದು ನೀಟಾಗಿ ಕಾಣ್ಬೇಕು.
ಹಾಕಿ ಪ್ಯಾಕ್ ಮಾಡ್ಬಿಡ್ತೀರಾ? ಓಕೆ
ಇದು ಪರ್ಫೆಕ್ಟ್ ವರ್ಕ್.
ಹಾ ಹಾ ಹಾ
ಇದು ಒಂದ್ ಕಡ್ಡಿನೂ ಡ್ಯಾಮೇಜ್ ಇಲ್ದಂಗ್ ನಾವ್ ಕೊಟ್ವಿ ಅಂದ್ರ ನಾವು ಎಷ್ಟಾದ್ರೂ ಮಾಡಿಕೊಟ್ರು ತಗೋತಾರ ಅವ್ರು ಸರ್.
ಹಾ ಹಾ ಹಾ
ನಾವ್ ಎಷ್ಟಾದ್ರೂ ಮಾಡ್ಲಿ. ನಾವು ಒಂದ್ ಮಂತ್ ಒಂದ್ ಮಿಷಿನ್ ಕೆಪಾಸಿಟಿ ಒಂದ್ ತಿಂಗಳಿಗೆ 2000 ಕೆಜಿ ಇಲ್ಲ ಅಬೌನು ಮಾಡ್ಬೋದು ನಾವು ಆರಾಮ್ಸೆ ಮಾಡ್ಕೊಂಡ್ರು. ಇಲ್ಲ ನಾವು ನೈಟನು ನಾವು 7 ಗಂಟೆದಿಂದ 9 ಗಂಟೆ ಮಟನು ಸ್ಟಾರ್ಟ್ ಮಾಡ್ತೀವಿ ಅಂದ್ರ ಒಂದ್ 3 ಟನ್ ಒಳಗೂ ಮಾಡ್ಬೋದು.
ಮಾಡ್ಬೋದು. ಮೇಡಮ್, ಇದು ಮಷಿನ್ಸ್ ಗಳಲ್ಲಿ ಪ್ರಾಬ್ಲಮ್ ಬರೋದಂತಂದ್ರೆ ಯಾವ ರೀತಿಯಲ್ಲಿ ಪ್ರಾಬ್ಲಮ್ ಬರ್ಬೋದು?
ಪ್ರಾಬ್ಲಮ್ ಯಾವ ತರ ಬರುದಿಲ್ಲ. ನಾವು ಯಾವಾಗ ಅಳತಿನ ಯಾವಾಗ ವ್ಯತ್ಯಾಸ ಮಾಡ್ತೇವಲ್ಲ ಅವಾಗ ಪ್ರಾಬ್ಲಮ್ ಬರ್ತೈತಿ.
ಓಕೆ, ತೂಕ ಅಂತಂದ್ರೆ ಇಂತಿಷ್ಟು 10 ಕೆಜಿ.
ಹೌದು, ಈಗ ನಾವು 10 ಕೆಜಿ ಹಾಕುವಲ್ಲೇನ 11 ಕೆಜಿ ಹಾಕಿದ್ವಿ ಅಂದ್ರ ಅದ್ ನಮಗ್ ಮಿಷಿನಿಗೆ ಬರುದಿಲ್ಲ.
ಬರೋದಿಲ್ಲ.
ಕರೆಕ್ಟ್ ತೂಕ ಹಾಕಿ ಕರೆಕ್ಟ್ ಹೊಡ್ಕೊಂಡು ಹೋದ್ರ ಮತ್ ಯಾವಾಗ್ಲೂನು ಆಯಿಲಿಂಗ್ ಮಾಡ್ಕೊಂತಾನೆ ಇರ್ಬೇಕು ಮಿಷಿನಿಗೆ. ಆಗ್ಬಿಟ್ರ ಇವು ನಮ್ದೆಲ್ಲ 5 ವರ್ಷದ ಮಿಷಿನ್, ಯಾವ್ದೇ ತರ ಕಿರಿಕಿರಿ ಇಲ್ಲ.
ಮೇಡಮ್, ಇನ್ನೊಮ್ಮೆ ನೀವೊಂದು ಮಹಿಳೆಯಾಗಿ ಬೇರೆಯವರಿಗೆ ಎಕ್ಸಾಂಪಲ್ ಕೂಡ ಆಗಿದ್ದೀರಾ. ಈ ಬಿಸ್ನೆಸ್ ನ ಶುರು ಮಾಡಿ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಏನ್ರ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡವರಿಗೆ ಅಥವಾ ಭಯ ಇರೋರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಭಯ ಅಂತೂ ಇಲ್ಲ. ನಾವು ಇನ್ನೊಬ್ರ ಆಫೀಸ್ ನಲ್ಲಿ ಹೋಗಿ ಏನಾರು ಹಾಳ್ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಭಯ. ನಾವು ನಮ್ಮದೇ ಒಂದು ಸ್ವಂತ ಮನೆಯಲ್ಲಿ ಒಂದು ಬ್ಯಾಕ್ ಸೈಡ್ ಜಾಗ ಇದ್ರೂನು ಇದನ್ನ ಹಾಕೊಂಡ್ ನಾವು ಮಾಡ್ಬೋದು. ಯಾವ್ದೇ ತರದ್ ಭಯ ಇಲ್ಲ. ಇದ್ರಲ್ಲಿ ಯಾವ್ದು ವೇಸ್ಟ್ ಇಲ್ಲ. ಅದು ಡ್ಯಾಮೇಜ್ ಕಡ್ಡಿ ಬಂತ ವಾಪಸ್ ತೆಗೆದು ಅದಕ್ಕೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಮಾಡ್ಬೋದು. ಯಾವ್ದೇ ತರ ಡ್ಯಾಮೇಜ್ ಆದ್ರೂನು ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ನಾವು ಕೆಳಗಡೆದಾಗ್ಲಿ ಏನು ವೇಸ್ಟ್ ಆಗುದಿಲ್ಲ ಇದಕ್ಕ. ಅದಕ್ಕೆ ಎಲ್ಲಾರು ಮಾಡ್ಬೇಕ. ನಮ್ಗೇನು ನಾವು ಒಬ್ರೇ ಮಾಡ್ಬೇಕಂತೇನಿಲ್ಲ, ಎಲ್ರು ಮಾಡ್ಬೇಕು, ಎಲ್ರು ಮುಂದ್ ಬರ್ಬೇಕು. ನಾವು ಎಲ್ಲೆಲ್ಲವರ ಬಂದ್ ಏನೇನೋ ಮಾಡ್ತಾರಂತ ನಾವು ಇಲ್ಲಿರೋರ್ ಯಾಕೆ ಮಾಡ್ಬಾರ್ದು?
ಕಲ್ತವ್ರಿಗೆ ಎಷ್ಟ 15,000 ಸಿಗುಲ್ಲ, ಕಲೀಲವ್ರಿಗೂ 15,000 ಸಿಗ್ತೈತಿ. ಅದಕ್ಕೆ ನಾವು ಏನ್ ಡಿಗ್ರಿ ಮುಗಿಸಿಲ್ಲ, ನಾವು ಡಿಗ್ರಿ ಮುಗಿಸ್ತಿದ್ರನು ಈಗ ತಗೋತೇವಲ್ಲ 50-60 ಸಾವಿರ ರೂಪಾಯಿ ತಿಂಗಳ ತಗೋತೇವ್ ನಾವು.
ನೋಡಿ ಮೇಡಮ್, ನೋಡಿ, ಬೆಸ್ಟ್ ಉದಾಹರಣೆ ಮೇಡಮ್ ಸ್ನೇಹಿತರೆ. ಅವ್ರು ಹೇಳ್ತಾರೆ ಒಂದ್ ಮಷಿನ್ ನ ಇಟ್ಕೊಂಡ್ರೆ ಮಿನಿಮಮ್ 18ರಿಂದ 20,000 ರೂಪಾಯಿ ಮಟ್ಟ ಗಳಿಸಬಹುದು. ಮೇಡಮ್ ಹೇಳ್ತಾರೆ 50-60 ಸಾವಿರ ರೂಪಾಯಿ ಅವ್ರು ಆರಾಮಾಗಿ ಗಳಿಸ್ತಾರೆ ಅಂತ.
ಮೇಡಮ್, ಖಾಲಿ ಕೂಡಕ್ಕಂತ ಏನಾರ ಮಾಡ್ಬೇಕಲ್ಲ.
ನಿಜ ನಿಜ ಮೇಡಮ್.
ಈಗ ಕಲೀಲವ್ರು ಬಹಳ ಜನ ಮನೆಯಲ್ಲಿ ಅದಾರ.
ಹೌದೌದು.
ಆಕ್ಚುಲಿ ಗೊತ್ತೈತಿ ನಿಮಗೆ, ಈಗ ಡಬಲ್ ಡಿಗ್ರಿ ಮುಗಿಸ್ದವ್ರಿಗೆ ಎಷ್ಟ್ ಕೊಡ್ತಾರ? ಬಾಳ ಅಂದ್ರ 25,000 ಕೊಡ್ಬೇಕಂದ್ರ ಮುಗಿದೋಯ್ತು.
ಅಷ್ಟೇ.
ನಾವು ಏನು ಡಿಗ್ರಿ ಮಾಡ್ದನ ಇಲ್ಲೇ 25,000 ರೂಪಾಯಿ ದುಡಿತೇವಲ್ಲ, ಅದು ನಮ್ಮ ಶ್ರಮದಿಂದ. ನಾವ್ ಇನ್ನೊಬ್ರಂತೆ ಹೋಗಿ ಕೈ ಚಾಚುಂಗಿಲ್ಲ, ಇನ್ನೊಬ್ರಂತೆ ಹೋಗಿ ಬೇಡೋಂಗಿಲ್ಲ, ನಮ್ ಶ್ರಮದಿಂದನ ತಗೋತೇವಲ್ಲ. ಇದನ್ನ ಎಲ್ಲಾರು ಮಾಡ್ಬೇಕು. ನಾನ ಒಬ್ಬಕ್ಕೆ ಮಾಡಿ ನಾನ ಒಬ್ಬಕ್ಕೆ ಮುಂದ್ ಬರ್ಬೇಕಂತಿಲ್ಲ. ಎಲ್ಲಾ ಮೇರೆಗೂ ನಾನು ಅದೇ ಅವ್ರಿಗೆ ಹೇಳುದು, ಮೆಸೇಜ್ ಏನ್ ಕೊಡೋದಂದ್ರ ಎಲ್ರೂ ಕೆಲ್ಸ ಮಾಡ್ರಿ. ನಾವು ಖಾಲಿ ಕೂತು ಅದ ಸೀರಿಯಲ್ ನೋಡ್ಕೊಂಡು ಅದ ಬಟ್ಟಿ ಬಾಂಡೆ ನೋಡ್ಕೊಂಡು ಅಷ್ಟೇ ಆಗ್ಬಿಡ್ತೇವ್ ನಾವು ಲೈಫ್ನಾಗ. ಮುಂದ್ ಬರಕ್ ಆಗುದಿಲ್ಲ. ಇಂಥದೊಂದ್ ಏನಾರ ಮಾಡಿದಾಗ ಅಷ್ಟೇ ಮುಂದ್ ಬರ್ತಾವ. ಯಾರಿಗೆ ಯಾವ್ದು ಗೊತ್ತಿರುದಿಲ್ಲ. ನಮ್ಮಲ್ಲಿ ಎಲ್ಲರಿಗೂ ಟ್ರೈನಿಂಗ್ ಕೊಡ್ತೇವೆ.
ಹಾ ಹಾ
ಟ್ರೈನಿಂಗ್ ತಗೊಂಡು ನೀವು ಅದನ್ನ ಬೇಕಾ ಒಂದ್ ವಾರ ಟ್ರೈನಿಂಗ್ ಕೊಡ್ತೇವೆ. ಅವ್ರಿಗೆ ಆಗ್ಲಿಲ್ಲ, ಅವ್ರದ್ದು ಫುಡ್ ಅಷ್ಟ್ ನೋಡ್ಕೊಂಡ್ ಬಂದ್ರೆ ಸಾಕು, ನಾವ್ ಎಲ್ಲಾರ್ಗಿನೂ ಟ್ರೈನಿಂಗ್ ಕೊಡ್ತೇವೆ. ನನ್ ಕಡೆಯಿಂದ ಎಲ್ಲಾರ್ಗಿ ಒಂದು ಫ್ರೀ ಟ್ರೈನಿಂಗ್. ಯಾರೇ ಬಂದ್ರು, ಯಾರೇ ಬಂದ್ರು ನಾ ಟ್ರೈನಿಂಗ್ ಕೊಡ್ತೇನೆ.
Thank you madam, thank you. ಒಳ್ಳೆ ಆಪರ್ಚುನಿಟಿ ಕೂಡ ಕೊಟ್ಟಿದ್ದೀರಾ, ಫ್ರೀ ಟ್ರೈನಿಂಗ್ ಕೊಡ್ತಾರೆ. ಯಾಕಂದ್ರೆ ಮಹಿಳೆಯರು ಮುಂದೆ ಬರ್ಬೇಕು ಅಂತ.
ಮುಂದ್ ಬರ್ಬೇಕು. ಒಂದ್ಸರಿ ನಮ್ ಮನಿ ಬಿಟ್ಟು ಹೊರಗ್ ಬಂದ್ ನೋಡ್ದಾಗ ಅಷ್ಟೇ ನಮ್ಗೆ ಗೊತ್ತಾಗತ್ತೆ.
ಗೊತ್ತಾಗುವಂತದ್ದು.
ಅದನ್ನ ಕೊಡೋರು ಅದಾರ, ವಾಪಸ್ ತಗೊಳೋರು ಅದಾರ.
ಅದಾರ.
ನಾವ್ ಮಾಡಕ್ ಧೈರ್ಯ ಮಾಡ್ಬೇಕಷ್ಟ.
ಅಷ್ಟೇ.
ನಾವ್ ಧೈರ್ಯ ಮಾಡ್ಲಿಕ್ಕಂದ್ರ ಎಲ್ಲಿರ್ತೇವ ಅಲ್ಲೇ ಇದ್ ಯಾಕ ನಾವ್ ಎಲ್ಲಿಂದ ತರೋಕ್ಕಿಂತ ನಾವು ಇಲ್ಲಿಂದ ಮಾಡಿ ಕಳ್ಸುನು.
ಎಲ್ಲಿರ್ತೇವೆ ಅಲ್ಲೇ ಇರ್ತೇವೆ. ಹಾ ಮೇಡಮ್.
ಏನೇನು ಇವತ್ತಿಗೂನು ಶಾಂಡ್ಗಿ ಹಪ್ಪಳ ಅಮೇರಿಕಾ ತನಕ ಹೊಂಟಾವಂತಂದ್ರ ಇವ್ ಯಾಕೆ ಹೋಗ್ಬಾರ್ದು?
ನಿಜ ನಿಜ ನಿಜ.
ಅನ್ನೋದೊಂದು ಒಳ್ಳೇದೈತಿ. ಬಿಸ್ನೆಸ್ ಏನ್ ಯಾವ್ದೇನ್ ಇದು ಇಲ್ಲ, ಮಾಡ್ಕೊಂಡ್ರೆ ಎಲ್ಲ ಐತಿ.
ಎಲ್ಲ
ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ.
Thank you madam, thank you so much, Thank you so much.
Welcome.
ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ, ನಿಮ್ಮ ಅನುಭವವನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ, ಜೊತೆಗೆ ಮಾಡುವ ಮನಸ್ಸಿದ್ದ ಮಹಿಳೆಗೆ ಸ್ಫೂರ್ತಿದಾಯಕ ನುಡಿಗಳನ್ನ ಹೇಳಿದ್ದಕ್ಕಾಗಿ thank you so much.
Thank you.
ಸ್ನೇಹಿತರೆ, ನನ್ನ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್, ಹೊಸಬರಾದಲ್ಲಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ಸಿಗೋಣ ಇದೇ ರೀತಿಯಾದಂತಹ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.